ಯಾವಷ್ಟು ಎತ್ತರವೋ ಅಷ್ಟು ಸಹ ನೀಡಲಿ ಪ್ರೀತಿಯ ತಾವು. Happy birthday to you, ಆನಂದದ ಕ್ಷಮೆಯಲ್ಲಿ ಮೂಡಲಿ ರುಚಿಗಳು. ಹ್ಯಾಪಿ ಬರ್ತ್ಡೇ ಟು you, ಹುಟ್ಟಿದ ಹಬ್ಬದ ಸತ್ಮದ ಹೊಳೆಗಳು.
ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, ಸದಾ ಸದ್ವಿಚಾರಗಳನ್ನು, ಸಜ್ಜನರನ್ನು, ಸತ್ಪ್ರಜೆಗಳನ್ನು ಪರಿಚಯ ಮಾಡುವಂಥ ಸಮುದಾಯ ಟಿವಿ ಮತ್ತೊಬ್ಬ ಮಹನೀಯರನ್ನು ತಮಗೆ ಪರಿಚಯ ಮಾಡ್ತಾ ಇದೆ. ಸಮಾಜದಲ್ಲಿ ಏನೇ ಆಗುಗಳಾದರೂ ಕೂಡ ನಮ್ಮ police ಇಲಾಖೆಯವರು ಮುಂದೆ ನಿಂತು ತಮ್ಮ ತನುಮನ ಧನ ಪ್ರಾಣದ ಜೊತೆಗೆ ಎಲ್ಲ ಸೇವೆಯನ್ನು ಮಾಡ್ತಾ ಇರ್ತಾರೆ. ನಮ್ಮಲ್ಲಿ ಅದೇ ರೀತಿ ಆದರ್ಶವಾದ ವ್ಯಕ್ತಿ ಅಂತ ಇದ್ದಾರೆ. ಬಹಳ ಹಿಂದುಳಿದ ಪ್ರದೇಶಗಳಿಂದ ಬಂದರೂ ಕೂಡ ದಕ್ಷತೆಯಿಂದ ಈ ಮಟ್ಟಕ್ಕೆ ಬಂದಿದ್ದಾರೆ. ಇದನ್ನು ಬಹಳಷ್ಟು ಯುವಕರು ನೋಡಿದಾಗ ಒಂದು ಪ್ರೇರಣೆ ಸಿಗತ್ತೆ. ಆ ಉದ್ದೇಶದಿಂದ ಸಮುದಾಯ ಟಿ ನಿಮ್ಮ ಮುಂದೆ ಅವ್ರನ್ನ ತರ್ತಾ ಇದ್ದೀನಿ. ಯಾರೂ ಅಲ್ಲ, ನಮ್ಮೆಲ್ಲರ ಅಚ್ಚುಮೆಚ್ಚಿನ jayaprakash ಸಾಹೇಬರು ಇವತ್ತು ನಮ್ಮ Bangalore north ಗೆ ಸಂಬಂಧಪಟ್ಟಿರೋಕ್ಕಂಥ traffic ಗೆ ಅವ್ರು ಡಿ ಸಿ ಪಿ ಆಗಿ ಬಂದಿದ್ದಾರೆ. ಅವರು ಯಾವ ಹುದ್ದೆಯಲ್ಲಿದ್ದರೂ ಕೂಡ ಸದ್ವಿಚಾರಗಳು ಹೇಳ್ತಾ ಇರ್ತಾರೆ, ಯಾವಾಗಲೂ ಹೇಳ್ತಾ ಇರ್ತಾರೆ, ಸಾಧಕರನ್ನು ಫಾಲೋ ಮಾಡಿ, ನಿಮ್ಮ ಕಷ್ಟಗಳನ್ನು ಯಾವಾಗಲೂ ಗೊಣಗಾಡ್ಕೊಳ್ಬೇಡಿ, ನಿಮಗಿಂತ ಕಷ್ಟದಲ್ಲಿರೋರು ಇರ್ತಾರೆ, ಅವರ ಜೀವನಗಳನ್ನು ನೋಡಿ ನೀವು ಹುಮ್ಮಸ್ಸಿನಿಂದ ಮುಂದೆ ನುಗ್ಗಿ ಅಂತ. ನಾವು ಹೇಳ್ತಾ ಇದ್ರೆ ಅಷ್ಟು ಚೆನ್ನಾಗಿರಲ್ಲ, ಬನ್ನಿ ಅವ್ರನ್ನೇ ಮಾತಾಡಿಸಿ ಅವರಿಂದ ಎರಡು ಶುಭಾಶಯಗಳನ್ನು ಕೇಳಿ ಪಡ್ಕೊಳ್ಳೋಣ. ಸರ್ ನಮಸ್ಕಾರ. ಸರ್
ನಮಸ್ಕಾರ. ಸಮುದಾಯ ಟಿವಿಯ ಸ್ನೇಹಿತರಾದಂಥ ಅಂಜನ್ ಅವರು ಬಂದಿದ್ದಾರೆ. ಇವತ್ತು ನನ್ನ ಕಚೇರಿಗೆ ಬಂದು ಕೂಡ ಅವರು ತಮ್ಮ ಶುಭ ಹಾರೈಕೆಯನ್ನು ಹೇಳಿ ಒಂದು ಆತ್ಮೀಯವಾಗಿ ನನಗೆ ಸತ್ಕಾರ ಕೂಡ ಮಾಡಿದ್ದಾರೆ. ಇಷ್ಟೇ, ನಾನು ಅತ್ಯಂತ ಹಿಂದುಳಿದ ಜಿಲ್ಲೆ ಮತ್ತು ತಾಲೂಕಿನಿಂದ ಬಂದ ವ್ಯಕ್ತಿಯಾಗಿರೋದ್ರಿಂದ ಕೆಲವೊಂದು ವಿಚಾರ ವಿನಿಮಯವನ್ನು ಮಾಡಿಕೊಂಡಿದ್ದೆ. ಇನ್ನೂ ಕೂಡ ಸುಮಾರು ವಿಷಯಗಳನ್ನು ಚರ್ಚೆ ಮಾಡೋಕ್ಕೆ ಮುಕ್ತವಾಗಿ ಒಂದು ಸಲ ಮತ್ತೊಂದು ಸಲ ಸುದೀರ್ಘವಾಗಿ ಚರ್ಚೆ ಮಾಡೋಕ್ಕೂ ಕೂಡ ನಾನು ಅವ್ರಿಗೆ ಒಂದು ಅವಕಾಶ ಮಾಡಿಕೊಟ್ಟು ನನಗೂ ಕೂಡ ಈ ಒಂದು ಸಮುದಾಯ ವಾಹಿನಿಯ ಚಾನಲ್ನಿಂದ ನನ್ನನ್ನು ಕೂಡ ಅವರು ಪರಿಚಯ ಮಾಡಿಕೊಟ್ಟಿದ್ದಾರೆ ತಮಗೆಲ್ಲ. ನಾನು ಈಗ ಪ್ರಸ್ತುತ D C P deputy commissioner of police ಉತ್ತರ ವಿಭಾಗದ ಉತ್ತರ ವಿಭಾಗದಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೀನಿ ಮತ್ತು ಮುಂಬರುವ ದಿನಗಳಲ್ಲಿ ಕೂಡ ಸಮುದಾಯ ವಾಹಿನಿಯು ಅತ್ಯುತ್ತಮವಾಗಿ ಸಾರ್ವಜನಿಕ ಕೆಲಸ ಮತ್ತು ಕರ್ತವ್ಯವನ್ನು ಮಾಡಲಿ. ಅದೇ ರೀತಿಯಾಗಿ ಎಲ್ಲರೂ ಕೂಡ ಸಾರ್ವಜನಿಕರು ಸಂಚಾರ ನಿಯಮಗಳನ್ನು ಪಾಲನೆ ಮಾಡಬೇಕು. ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸೋದನ್ನು ಯಾರೂ ಕೂಡ ಮರಿಬಾರ್ದು ಮತ್ತು ದೂರದ ಪ್ರಯಾಣ ಇದ್ದಾಗ ನಾವು ಫೋರ್ ವೀಲರಲ್ಲಿ ಕೂಡ ಸೀಟ್ ಬೆಲ್ಟನ್ನು ಹಾಕ್ಕೊಂಡು ತಮ್ಮ ಪ್ರಯಾಣ ಮಾಡಿ. ತಮ್ಮ ಒಂದು ಜೀವನ ಈ ಸಮಾಜಕ್ಕೆ ಅಮೂಲ್ಯವಾಗಿದೆ. ಅದರಂತೆ ದಯವಿಟ್ಟು ಸಂಚಾರ ನಿಯಮಗಳನ್ನು ಪಾಲಿಸಿ. ಇದು ಬೆಂಗಳೂರು ನಗರ ಸಂಚಾರಿ ಪೊಲೀಸರ ಒಂದು ವಿನಂತಿ ಅಂತೂ ಕೂಡ ತಾವೆಲ್ಲ ಅಂದ್ಕೋಬೋದು. ನಮಸ್ತೆ.